In the name of Jesus. ಯೇಸು ನಾಮದಲ್ಲಿ ನುಡಿತಾ ಇದ್ದಾನೆ. ಯಾರೆಲ್ಲ ಮೊಬೈಲ್ ಮೂಲಕ ಮತ್ತು ಟಿವಿ ಮೂಲಕ ನೋಡ್ತಾ ಇದ್ದೀರಿ, ಕಂಪ್ಯೂಟರ್ ಮೂಲಕ ನೋಡ್ತಾ ಇದ್ದೀರಿ, ಯೇಸು ನಾಮದಲ್ಲಿ ನನ್ನ ಕೈ ಚಾಚಿದ್ದೇನೆ. ನನ್ನ ಕೈಯನ್ನು ಟಚ್ ಮಾಡಿ. ನನ್ನ ಕೈಯನ್ನು ನೀವು ಟಚ್ ಮಾಡೋದಾದ್ರೆ ಈ ಕ್ಷಣದಲ್ಲಿ ಈ ಇಬ್ಬರು ಮಕ್ಕಳ ಮೇಲೆ ಯಾವ ರೀತಿ ದೇವರ ಅಭಿಷೇಕ ಇಳಿದು ಬಂತು, ಅದೇ ಅಭಿಷೇಕವನ್ನ ಯೇಸು ನಾಮದಲ್ಲಿ ಸ್ವೀಕರಿಸ್ಕೊಳ್ತಾ ಇದ್ದೀರಿ. ಯೇಸು ನಾಮದಲ್ಲಿ ಜಸ್ಟ್ ಟಚ್ ಮಾಡಿ. ಈ ಕೈಯನ್ನ ಟಚ್ ಮಾಡ್ತಿರುವಂತ ಸಂದರ್ಭದಲ್ಲಿ ಯೇಸು ನಾಮದಲ್ಲಿ ಅಭಿಷೇಕ ನಿಮ್ಮ ಶರೀರದಲ್ಲಿ ಹರಿಯಲ್ಪಡಲಿ, ನಿಮ್ಮಲ್ಲಿ ಹರಿಯಲ್ಪಡಲಿ. ಯೇಸು ನಾಮದಲ್ಲಿ ನುಡಿತಾ ಇದ್ದಾನೆ. ಈ ಕ್ಷಣ ನಿಮ್ಮನ್ನ ಬಲವಾಗಿ ಬಂಧಿಸಿರುವಂತಹ ಎಲ್ಲ ಬಂಧನಗಳು ಯೇಸು ನಾಮದಲ್ಲಿ ಮುರಿದು ಬೀಳಲಿ. ಓ, ನಿಮ್ಮ ಕಣ್ಣುಗಳು ತೆರೆಯಲ್ಪಡಲಿ. ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಕಾರ್ಯಗಳು ನಷ್ಟಪಟ್ಟು ಹೋಗಿದೆಯೋ ಯೇಸು ನಾಮದಲ್ಲಿ ಆ ಒಂದೊಂದು ಏರಿಯಾದಲ್ಲೂ ಕೂಡ ಹೊಸ ಜೀವನ ಸ್ವೀಕರಿಸಿಕೊಳ್ಳಿ. ಯೇಸು ನಾಮದಲ್ಲಿ ನಿಮ್ಮ ನಿಮಗೆ ಬೇಕಾದ ಆರೋಗ್ಯವನ್ನು ಸ್ವೀಕರಿಸಿಕೊಳ್ಳಿ. ಯೇಸು ನಾಮದಲ್ಲಿ ನಿಮ್ಮ ವ್ಯವಹಾರಗಳಲ್ಲಿ, ನಿಮ್ಮ ಬಿಸ್ನೆಸ್ ಅಲ್ಲಿ ಯೇಸು ನಾಮದಲ್ಲಿ ಸಮೃದ್ಧಿಯನ್ನ ಈ ಕ್ಷಣದಲ್ಲಿ ಸ್ವೀಕರಿಸಿಕೊಳ್ಳಿ. ಓ thank you, thank you, thank you Lord, thank you Jesus. ಯೇಸು ನಾಮದಲ್ಲಿ thank you lord. ಈ ಸಹೋದರಿಯ ಗರ್ಭವನ್ನು ಆಶೀರ್ವದಿಸ್ತಾ ಇದ್ದಾನೆ. ಆ ಗರ್ಭದಲ್ಲಿ thank you Lord. Oh yes, yes Lord. ಮಕ್ಕಳು, ನಿಮ್ಮ ಅಗ್ನಿ ಅಭಿಷೇಕ ಹೊಂದಿರುವ ಮಕ್ಕಳು, thank you lord, ಸೃಷ್ಟಿ ಆಗ್ಲಿಕ್ಕಾಗಿ ಬೇಕಂತಹ ಹೊಸ ವಾತಾವರಣ ಆ ಗರ್ಭದಲ್ಲಿ ಸೃಷ್ಟಿಯಾಗಿ ಮುಂದಿನ ವರ್ಷ, ಇದೇ ವರ್ಷದಲ್ಲಿ thank you lord, ಇದೇ ವರ್ಷದ ಈ ದಿನದಲ್ಲಿ thank you lord, ನಿಮ್ಮ ಮಕ್ಕಳನ್ನ ಪಡೆದುಕೊಂಡು ಯೇಸು ನಾಮದಲ್ಲಿ ಸಾಕ್ಷೀಕರಿಸುವಂತಾಗಲಿ. ಕೆಲವೇ ತಿಂಗಳುಗಳಲ್ಲಿ thank you lord, ನಾನು ಗರ್ಭಿಣಿ ಆಗಿದ್ದೇನೆ ಎಂಬುದಾಗಿ ಯೇಸು ನಿಮ್ಮ ನಾಮದ ಮಹಿಮೆಗಾಗಿ ಅವರು ಬಂದು ಸಾಕ್ಷೀಕರಿಸುವಂತಾಗ್ಲಿ. ಹೋ ರಖ ದೀಪ. Yes, yes Lord, thank you Lord. ಯಾರು ಈ ಕೈ ಮೇಲೆ thank you lord ತಮ್ಮ ಕೈಗಳನ್ನು ಹಿಡಿದಿದ್ದಾರೋ ಯೇಸು ನಾಮದಲ್ಲಿ ಅಭಿಷೇಕ ಚಲಿಸಲ್ಪಟ್ಟು ಅವರ ಜೀವನದಲ್ಲಿ ಇದುವರೆಗೂ ಇದ್ದಂತಹ ಸಾಲದ ಬಂಧನಗಳು ಮುರಿದು ಬೀಳಲಿ. ಓ ರೇಖೆ ದೀಪ ಶಿಖರ್ ಬಲ, ಸಮೃದ್ಧಿ ತುಂಬಿ ತುಳ್ಕಲ್ಪಡಲಿ. ನಂಬಿರಿ, ನಂಬಿರಿ, ನಂಬಿರಿ. ಯಾರು ಈ ಕೈನ ಟಚ್ ಮಾಡಿದಿರಿ, ಅಭಿಷೇಕ, ಸಮೃದ್ಧಿಯ ಅಭಿಷೇಕ ಚಲಿಸ್ತಾ ಇದೆ. ಸಾಲದ ಹೊರೆಗಳು, ಸಾಲದ ಬಂಧನ ಮುರಿದು ಬಿದ್ದು ಸಮೃದ್ಧಿನ ಸ್ವೀಕರಿಸ್ಕೊಳ್ಳಿ, ಸಮೃದ್ಧಿಯನ್ನು ಸ್ವೀಕರಿಸ್ಕೊಳ್ಳಿ ಯೇಸು ನಾಮದಲ್ಲಿ. Thank you lord. ಓ ರೇಖೆ ದೀಪ ಶಿಖರ್ ಬಲ. ಯಾರು ಈಗ ಸೈಟ್ ಅನ್ನ ತೆಗೆದುಕೊಳ್ಬೇಕೆಂಬುದಾಗಿ, ಮನೆಯಲ್ಲ ಮನೆಯಲ್ಲ ಸೈಟ್ ಸೈಟ್ ಸೈಟ್, ಯಾರು ಸೈಟ್ ಅನ್ನ ಕೊಂಡ್ಕೊಳ್ಬೇಕೆಂಬುದಾಗಿ ಪ್ರಯತ್ನ ಪಡ್ತಾ ಇದ್ದೀರಿ, ಯೇಸು ನಾಮದಲ್ಲಿ thank you lord. ಕೆಲವೇ ಓ ಓಹ್ ಈಗಲೇ ನಿಮ್ಗೆ ಬೇಕಾದಂತಹ ಆ ಸೈಟ್ ಅನ್ನ ಯೇಸು ನಾಮದಲ್ಲಿ ಈಗಲೇ ಸ್ವೀಕರಿಸ್ಕೊಳ್ಳಿ, ಈಗಲೇ ಸ್ವೀಕರಿಸ್ಕೊಳ್ಳಿ. Thank you, thank you, thank you, thank you, thank you Lord. Oh thank you Jesus. Oh thank you Jesus, thank you Jesus, thank you Jesus, thank you Lord. Glory, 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 glory. ಯಾರು thank you lord, ಯಾರು ಈ ಕೈ ಕೈ ಮೇಲೆ ಕೈ ಇಟ್ಟಿದ್ದೀರಿ, ನಿಮ್ಮಲ್ಲಿ ಅಗ್ನಿ ಅಭಿಷೇಕ ಚಲಿಸ್ತದೆ ನನ್ನ ಪ್ರಿಯ ಸಹೋದರಿ.
ಮಂತ್ಲಿ ಪೀರಿಯಡ್ ಆದಾಗ ಒಂದು ವಾರ ಎರಡು ವಾರ ಗಟ್ಲೆ ಯಾರು ಆ ಬ್ಲೀಡಿಂಗ್ ಹರಿದು ಹೋಗ್ತಾ ಇದೆಯೋ ಯೇಸು ನಾಮದಲ್ಲಿ ಅದು ಈಗಲೇ ಸ್ಟಾಪ್ ಆಗ್ಲಿ. ಆ ಬ್ಲೀಡಿಂಗ್ ವಾರಗಟ್ಲೆ ಇರುವಂತ ಬ್ಲೀಡಿಂಗ್ ಸ್ಟಾಪ್ ಆಗಿ ನಾರ್ಮಲ್ ಆಗಿ ಜಸ್ಟ್ ಎರಡು ದಿನ ಮೂರು ದಿನ ಏನಿರ್ಬೇಕು, thank you lord, ಯೇಸು ನಾಮದಲ್ಲಿ ನಾರ್ಮಲ್ ಆಗಿ ಬ್ಲೀಡಿಂಗ್ ಆಗಿ ಆ ವಾರಗಟ್ಲೆ ಇದ್ದಂತ ಬ್ಲೀಡಿಂಗ್ ಯೇಸು ನಾಮದಲ್ಲಿ ಈಗಲೇ ಸ್ಟಾಪ್ ಆಗಲಿ. ಓ ರೇಖಿ ದೀಪ ಶಿಕ್ಕಿರಿಂದಲಬ. Thank you Jesus, thank you Jesus. ದೊಡ್ಡ ಬಿಡುಗಡೆಯನ್ನ ಎಲ್ರಿಗೂ ಅನುಗ್ರಹಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಅನುಗ್ರಹಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ರಕ್ಷಕ ನಾಮದಲ್ಲಿ, ನಜರೇತಿನ ಪ್ರಭು ಯೇಸು ನಾಮದಲ್ಲಿ ಈ ಮಕ್ಕಳಿಗೆ ಮಾತ್ರವಲ್ಲ, ಇಲ್ಲಿ ಯಾರೆಲ್ಲ ಒಂದುಗೂಡಿದಾರೋ ಎಲ್ಲರೂ ಕೂಡ ಇದೇ ಬಿಡುಗಡೆಯನ್ನ ಯೇಸು ನಾಮದಲ್ಲಿ ಸ್ವೀಕರಿಸಿಕೊಂಡಿರುವುದಕ್ಕಾಗಿ ಸ್ತೋತ್ರ. Thank you, thank you, thank you Jesus. ರಕ್ಷಕ ನಾಮದಲ್ಲಿ ಪ್ರಾರ್ಥಿಸುವ ನಮ್ಮ ಜೀವ ತಂದೆಯೇ, ಆಮೆನ್, ಆಮೆನ್, ಆಮೆನ್. ಯಾರೆಲ್ಲ ಬಿಡುಗಡೆ ಸ್ವೀಕರಿಸ.